Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಎಲ್ಲಿ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಿಮಗೆ ಈಗಾಗಲೇ ಗೊತ್ತಿರ್ಬೋದು, ಸಿರ್ಸಿಯಲ್ಲಿ ಆಲೆಮನೆ ಹಬ್ಬ ಮುಗೀತು, ಸೀರೆ ಹಬ್ಬ ಮುಗೀತು. ಈಗ ನೆಕ್ಸ್ಟು ನಮ್ಮ sirsi habba ಸ್ಟಾರ್ಟ್ ಆಗಿದೆ. ಸೊ ಒಂದಾದ್ಮೇಲೆ ಒಂದು ಹಬ್ಬಗಳ ಸಾಲೆ ಬರ್ತಾ ಇದೆ ಸಿರ್ಸಿಯಲ್ಲಿ ಅಂತ ಹೇಳ್ಬೋದು ಅಲ್ವಾ? ಸೊ ಹಾಗಾದರೆ ನಮ್ಮ sirsi habba ಹೇಗಿದೆ ಹೇಳೋದನ್ನು ಒಂದ್ಸರಿ ನೋಡ್ಕೊಂಡು ಬರೋಣ. ಏನೇನೆಲ್ಲ ಬಂದಿದೆ, ಏನು ಎಂಜಾಯ್ ಮಾಡಿದ್ವಿ, ಏನೇನೆಲ್ಲ ನೀವಿಲ್ಲಿ ಫನ್ ಮಾಡ್ಬೋದು ಹೇಳೋದನ್ನು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಆ್ಯಕ್ಚುಲಿ ಇದು ಫೆಬ್ರವರಿ ಟ್ವೆಂಟಿ ಫಸ್ಟು, ಫೆಬ್ರವರಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಮೂರು ದಿನ ಇರುತ್ತೆ ಇದು. ಮತ್ತೇನಂದರೆ ಫಸ್ಟ್ ಡೇ ನಾನು ವೀಡಿಯೋ ಮಾಡಿರೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ನಾವು ಬಂದ ತಕ್ಷಣ ಇಲ್ಲಿ ಅಷ್ಟೊಂದು ಜನರೇನೂ ಇರಲಿಲ್ಲ. ಸುಮಾರು ಇದು ಏಳು ಗಂಟೆ ಅಷ್ಟೊತ್ತಿಗೆ ಆಗಿತ್ತು. ಆಮೇಲೆ ಆಮೇಲೆ ತುಂಬ ಜನರು ಬಂದರು ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ಒಂದು ಒಂಬತ್ತು ಗಂಟೆ ಒಂಬತ್ತೂವರೆವರೆಗೆ ಅಲ್ಲಿದ್ವಿ. ಆಮೇಲೆ ಮನೆಗೆ ಬಂದಿದ್ದೀವಿ. ಯಾಕಂದರೆ ಇನ್ನೂ ಒಂದೆರಡು ದಿನ ಇದೆ ಅಲ್ವಾ. ಸೊ ಫಸ್ಟ್ ಡೇ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಒಂದು ರೌಂಡ್ ಹೇಳ್ಕೊಂಡು ಬಂದಿದ್ದೀವಿ. ಮತ್ತು ಲಾಸ್ಟ್ ಡೇದಲ್ಲಿ ದಿಯಾ ಹೆಗ್ಡೆ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಇನ್ನೂ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಇದೆ. ಈಗಲೂ ಅಷ್ಟೇ ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ಸ್ ಅದೆಲ್ಲ ನಡೀತಾ ಇತ್ತು. ಮತ್ತು ಇಲ್ಲಿ ನೋಡ್ಬೋದು ಫುಲ್ ಜನರೀಗ ಸೇರ್ಕೊಳ್ತಾ ಇದ್ದಾರೆ. ಬೇರೆ ಬೇರೆ ಎಲ್ಲ ರೈಡ್ಸ್ಗಳು ಬಂದಿವೆ. ಸೊ ಮಕ್ಕಳಿಗಂತೂ ಕೇಳಬೇಕಾ, ರೈಡ್ಸ್ ಎಲ್ಲ ಬಂದುಬಿಟ್ರೆ ಅಷ್ಟೇ. ಸೇಮ್ ಇದು ಒಂಥರ ಜಾತ್ರೆ ಥರನೇ, ಓಕೆನಾ. ಹಾಗೆ ಬ್ರೇಕ್ ಡಾನ್ಸು ಎಲ್ಲ, ಟ್ರೈನ್ ಆ ರೀತಿದು, ಜೈಂಟ್ ವೀಲು, ಕೊಲಂಬಸ್ಸು, ಎಲ್ಲದು ಎಲ್ಲ ರೈಡ್ಸ್ ಎಲ್ಲ ಬಂದಿವೆ ಆಲ್ಮೋಸ್ಟ್ ಎಲ್ಲ. ಮಿನಿ ಜಾತ್ರೆ ಅಂತಾನೆ ಹೇಳ್ಬೋದು.
ಹೀಗೆ ಈ ಚಟುವಟಿಕೆಗಳಿಗೆ ನಮ್ಮೆಲ್ಲರ ಪ್ರೋತ್ಸಾಹದ ಅಗತ್ಯತೆ.
ಮತ್ತು ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮಕ್ಕಳಿಗೆ ಬೇಕಾಗಿರುವಂಥ ಬೇರೆ ಬೇರೆ ರೈಡ್ಸ್ಗಳು ಇವೆಲ್ಲ ಬಂದಿವೆ. ಮತ್ತು ಗೊತ್ತಾ ಫ್ರೆಂಡ್ಸ್, ಒಂದು ಈ ಶಿರಸಿ ನಮ್ಮ ಹಬ್ಬ ಇದರದ್ದು ನಂದು ಒಂದು ಸಣ್ಣ ಅಭಿಪ್ರಾಯ ಏನಂದರೆ, ಆ್ಯಕ್ಚುಲಿ ಇದನ್ನು ಏನು ಮಾಡ್ತಾರೆ ಅವರು ಈ ಟೈಮ್ನಲ್ಲಿ ಅಂದರೆ ಫೆಬ್ರವರಿ ಎಂಡು ಮಾರ್ಚ್ ಟೈಮ್ನಲ್ಲಿ ಇದನ್ನು ಮಾಡಿದ್ರೆ ಮಕ್ಕಳಿಗೆ ಎಕ್ಸಾಮ್ ಬಂದಿರುತ್ತೆ. ಸೊ ಅವರು ಈ ರೀತಿ ಎಲ್ಲ ಇಲ್ಲಿ ಬಂದಿರುವಂಥ ತಿಂಡಿಗಳನ್ನು ತಿಂತಾರೆ. ಯಾರಾದರೂ ಅಷ್ಟೇ ಮಕ್ಕಳು ಹಠ ಮಾಡೇ ಮಾಡ್ತಾರೆ ಅಲ್ವಾ. ಸೊ ಏನಾದರೂ ತಿನ್ನೋಣ ಇಲ್ಲಿ ಹೇಳ್ಕೊಂಡು, ಬಟ್ ಅವ್ರ ಹೆಲ್ತ್ ಏನಾದರೂ ಪ್ರಾಬ್ಲಮ್ ಆದರೆ ಎಕ್ಸಾಮ್ ಹತ್ತಿರ ಬಂದಿರುತ್ತೆ. ಸೊ ಸ್ವಲ್ಪ ಯಾವುದಾದ್ರೂ ಬೇರೆ ಟೈಮ್ನಲ್ಲಿ ಮಾಡ್ಬೋದಿತ್ತು ಹೇಳೋದು ನನ್ನ ಅನಿಸಿಕೆ. ಹಾಗೆ ನಾನು ಮತ್ತು ಸೃಜನ್ ನೋಡಿ ಇಲ್ಲಿ ಬ್ರೇಕ್ ಡಾನ್ಸನ್ನು ಹತ್ತಿದ್ದೀವಿ ಈಗ. ಬ್ರೇಕ್ ಡಾನ್ಸು ಒಬ್ಬರಿಗೆ ಹಂಡ್ರೆಡ್ ರುಪೀಸು. ಹಾಗೆ ಮತ್ತು ಉಳಿದಿರೋದೆಲ್ಲ ಬಂದಿದೆ. ಇದೆಲ್ಲ ನಾವೇನೂ ಆಟ ಆಡಿಲ್ಲ, ಸೊ ಗೊತ್ತಿಲ್ಲ ನಮಗೇನು ರೇಟು. ಮತ್ತು ಉಳಿದಿರೋದೆಲ್ಲ ಏನೇನೆಲ್ಲ ಚೆನ್ನಾಗಿತ್ತು ಹೇಳೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಸೃಜನ್ನು ಇನ್ನೂ ಯಾರು ಜಾಸ್ತಿ ಮಕ್ಕಳು ಬಂದಿರಲಿಲ್ಲ, ಸೊ ಸ್ವಲ್ಪ ಕ್ಲೀನ್ ಇರುತ್ತೆ ಫಸ್ಟ್ ಡೇ ಅಲ್ವಾ ಅಂತ ಅಂದ್ಬಿಟ್ಟು ಅವನೀಗ ಆಡೋದಕ್ಕೆ ಹೋಗಿದ್ದಾನೆ. ಇಲ್ಲಾಂದರೆ ನಾವು ಬೇಡ ಹೇಳ್ತಾ ಇದ್ವಿ. ಸೊ ಈ ರೀತಿ ಇಲ್ಲಿ ಆಟ ಆಡೋದಕ್ಕೆ ಇದು ಫಿಫ್ಟಿ ರುಪೀಸು ಒಂದು ಟೆನ್ ಮಿನಿಟ್ಸ್ಗೆ. ಸೊ ಜಾಸ್ತಿ ಜನ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಡ್ತಾ ಇದ್ದಾನೆ ಅವನು. ಹಾಗೆ ಅಮೀನ್ಗಡದಿಂದ ಬಂದಂಥವ್ರು ಇವರು. ಇವರು ಕೂಡ ಬೇರೆ ಬೇರೆ ರೀತಿ ರೇಷ್ಮೆ ಸೀರೆಗಳು, ಗದ್ವಾಲ್ ಸಿಲ್ಕು, ಕಾಟನ್ ಸಿಲ್ಕು ಮತ್ತು ಎಲ್ಲ ರೀತಿ ಸೀರೆಗಳು ಇಲ್ಲಿದ್ವು. ಸೊ ಇಲ್ಲಿ ನೀವು ನೋಡ್ಬೋದು. ಒಂದೆರಡು ನಾನು ಸ್ಯಾಂಪಲ್ಗೆ ತೋರಿಸ್ತೀನಿ.
ಇದೆಷ್ಟಿದು?
ಎರಡು ಸಾವಿರ.
ಎರಡು ಸಾವಿರ.
ಡಿಸ್ಕೌಂಟಿಗೆ ಹದಿನ ಹದಿನೆಂಟು ಲಕ್ಷ. ಹದಿನೆಂಟು ನೂರು.
ಸ್ವೈಪ್ ಮಾಡ್ಲಿಕ್ಕೆ ಹೋಗ್ಬರ್ತ ಮಗನಿಗೆ. ಇದೆಷ್ಟು?
ಇಳಕಲ್ ಸೀರೆ, ಕೋಚಂಪಲ್ಲಿ ಸೀರೆ, ಹೀಗೆ ಎಲ್ಲ ರೀತಿ ಸೀರೆಗಳು ಕೂಡ ಬಂದಿದ್ವು. ಅದೆಲ್ಲ ನನಗೆ ಕ್ವಾಲಿಟಿ ಏನೂ ಗೊತ್ತಿಲ್ಲ, ಬಟ್ ಏನೇನೆಲ್ಲ ಇದೆ ಹೇಳೋದನ್ನು ಜಸ್ಟ್ ನಿಮಗೆ ಒಂದು ಸ್ವಲ್ಪ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲೆಲ್ಲ ಫುಲ್ ಬೇರೆ ಬೇರೆ ಕಲರ್ಸ್ಗಳು ಇವೆಲ್ಲ ಇದ್ದಾವೆ. ಮತ್ತು ಹ್ಯಾಂಡ್ ವರ್ಕ್ ಮಾಡಿರೋಂಥ ಸೀರೆಗಳು ಅವು ಕೂಡ ಇವೆ. ಸೊ ಬೇರೆ ಬೇರೆ ಕಲರು ವೆರೈಟಿ ಎಲ್ಲ ಇದೆ, ನೋಡ್ಬೋದು. ಮತ್ತು ಏನಂದರೆ ಆ ಕಡೆಗೆ ಫುಲ್ ಎಲ್ಲ ಸ್ಟೇಜ್ ಪ್ರೋಗ್ರಾಮ್ಗಳು ಅವೆಲ್ಲ ನಡೀತಾ ಇದ್ವು. ಮತ್ತು ಇನ್ನೂ ಕೆಲವಷ್ಟು ಅಂಗಡಿಗಳು ಇನ್ನೂ ಇವತ್ತು ಸ್ಟಾರ್ಟ್ ಆಗಿಲ್ಲ, ಯಾಕಂದರೆ ಫಸ್ಟ್ ಡೇ ಆಗಿತ್ತಲ್ವ ಇದು. ಸೊ ನಾಳೆಯಿಂದ ಎಲ್ಲ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಮತ್ತೇನಂದರೆ ಬೇರೆ ಬೇರೆ ರೀತಿ ಈ ರೀತಿ ಜುಮ್ಕಾಗಳೆಲ್ಲ ಬಂದಿದ್ದಾವೆ ಫ್ರೆಂಡ್ಸ್, ಫುಲ್ ಕಲರ್ಫುಲ್ ಆಗಿರುವಂಥದ್ದು. ಇದೆಲ್ಲ ಹಂಡ್ರೆಡ್ಡು ಆ ರೀತಿ ಇದೆ. ಬಟ್ ಇನ್ನೂ ಕೆಲವಷ್ಟು ಐಟಮ್ಗಳು ಕೆಲವೊಂದು ತುಂಬಾ ಚೀಪ್ ಇವೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ಸ್ಟೀಲ್ ಐಟಮ್ಗಳು, ಬೇರೆ ಬೇರೆ ರೀತಿ ಸ್ಟೀಲ್ ಐಟಮ್ಗಳೆಲ್ಲ ಬಂದಿವೆ.
ಸೊ ಇವೆಲ್ಲ ಎಲ್ಲ ರೇಟ್ನಲ್ಲೂ ಇವೆ. ಒನ್ ಫಿಫ್ಟಿಗೆ ತ್ರೀ ಪೀಸ್ ಏನೋ ಹೇಳ್ತಾ ಇದ್ರು. ಹಾಗೆ ಬೇರೆ ಬೇರೆ ರೀತಿ ಡಾಲ್ಗಳು ಇವೆಲ್ಲ ಬಂದಿವೆ. ಮಕ್ಕಳಂತೂ ಇಷ್ಟ ಆಗುತ್ತೆ ಅಲ್ವಾ, ಇಲ್ಲಿ ಬಂದ ತಕ್ಷಣ ಯಾವುದಾದ್ರೂ ಒಂದು ಗೊಂಬೆನ ಹಿಡ್ಕೊಂಡಿರ್ತಾರೆ ಅವರು ಬೇಕು ಹೇಳ್ಕೊಂಡು. ಹಾಗೆ ಎಲ್ಲ ಸೇಮ್ ಜಾತ್ರೆನೇ, ಓಕೆನಾ? ಜಾತ್ರೆ ಎಲ್ಲ ನೋಡಿರ್ತೀರಿ ನೀವು ಅಲ್ವಾ? ಸೊ ಅದೇ ರೀತಿನೇ ಇರುತ್ತೆ ನ ಸಿರ್ಸಿ ನಮ್ಮ ಹಬ್ಬ ಅಂದರೆ. ಮತ್ತು ಎಲ್ಲ ಟಾಯ್ಸ್ಗಳು, ಮಕ್ಕಳಿಗೆ ಬೇಕಾಗಿರುವಂತಹ ಟಾಯ್ಸ್ಗಳು. ಮತ್ತು ಈ ಕಡೆಗೆ ಪೊಟ್ಯಾಟೊ ಟ್ವಿಸ್ಟರ್ ಇದೆ ಫ್ರೆಂಡ್ಸ್. ಆ್ಯಕ್ಚುಲಿ ಇದು ಆಲೂಗಡ್ಡೆ ಎಲ್ಲ ಹೇಗೆ ತೊಳಿತಾರೆ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಮಕ್ಕಳು ಇದನ್ನು ಏನೋ ತುಂಬ ಇಷ್ಟಪಡ್ತಾರೆ. ನಾನೇ ತಿಂದಿಲ್ಲ, ಬಟ್ ಸೃಜನ್ ತುಂಬ ಬೇಕು ಅಂತ ಇನ್ಸಿಸ್ಟ್ ಮಾಡ್ತಾ ಇದ್ದ, ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀವಿ. ಬಟ್ ಇನ್ನು ಎಕ್ಸಾಮ್ ಎಲ್ಲ ಹತ್ತಿರ ಬಂತಲ್ವ, ಅದರಲ್ಲೂ ಫಸ್ಟ್ ಡೇ ಅಲ್ವಾ, ಸೊ ಎಣ್ಣೆ ಒಂದು ಸ್ವಲ್ಪ ಆದರೂ ಫ್ರೆಶ್ ಆಗಿರ್ಬೋದು ಅಂತ ಅಂದ್ಬಿಟ್ಟು ಕೊಡಿಸಿದ್ದೀವಿ. ಯಾಕಂದರೆ ನಾವು ಲಾಸ್ಟ್ ಟೈಮ್ ಕೂಡ ಇದಕ್ಕೆ ಹೋದಾಗೆಲ್ಲ ನಾವು ಪೊಟ್ಯಾಟೊ ಟ್ವಿಸ್ಟರ್ ಕೊಡಿಸಿಲ್ಲ ಅವ್ರಿಗೆ, ಬೇಡ ಬೇಡ ಹೇಳ್ಕೊಂಡು. ಬಟ್ ಎಲ್ಲ ಟೈಮು ಹಾಗೆ ಮಾಡಿದ್ರೆ ಬೇರೆಯವ್ರು ತಿನ್ನುವಾಗ ಮಕ್ಕಳಿಗೂ ಆಸೆ ಆಗುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರನೇ ನಾನು ಹೇಳಿದೆ, ಅಂದರೆ ಒಂದು ಸರಿ ಕೊಡಿಸ್ಬಿಡೋಣ ಹೇಳ್ಕೊಂಡು. ಬಟ್ ನಾನು ಆಗಲೇ ಹೇಳ್ದಾಗೆ ಅದೇ ಸಿರ್ಸಿ ನಮ್ಮ ಹಬ್ಬ ಈ ಟೈಮ್ ಏನೋ ಒಂದು ಸ್ವಲ್ಪ ಸರಿ ಇಲ್ವೇನೋ ಅಂತ ಅನಿಸುತ್ತೆ ಫ್ರೆಂಡ್ಸ್. ಯಾಕಂದರೆ ಮಕ್ಕಳಿಗೆಲ್ಲ ಎಕ್ಸಾಮ್ ಹತ್ತಿರ ಹತ್ತಿರ ಬಂದಿರುವಂಥ ಟೈಮು. ಮತ್ತು ಇದು V R games, V R world ಅಂತ ಬಂದಿದೆ. ಅದನ್ನು ಅದೇನು ನಾವು ನೋಡಿಲ್ಲ, ಯಾಕೆಂದರೆ ಆಲ್ರೆಡಿ ನಾವು ಮಾಲ್ನಲ್ಲಿ ಎಲ್ಲ ನೋಡಿದ್ವಿ ಅದರಲ್ಲಿ. ಸೊ ತ್ರೀ ಡಿ ಎಫೆಕ್ಟ್ ಇರುತ್ತೆ. ಹಾಗೆ ಎಲ್ಲ ಪಾನಿಪುರಿ, ಸೇವ್ಪುರಿ, ಮಸಾಲೆ ಪುರಿ ನಾವು ಕಯಮ್ಮಲ್ಲಿ ಒಂದು ಕಡೆ ತಿಂತಾಯಿದ್ವಿ. ಸೊ ಅವರು ಬಂದಿದ್ದರು, ಸೊ ಅದಕ್ಕೋಸ್ಕರ ಇಲ್ಲಿ ಒಂದೊಂದು ಪ್ಲೇಟ್ ನಾವು ಸೇವ್ ಪುರಿ ಮತ್ತು ಮಸಾಲೆ ಪುರಿ ತಿಂದ್ವಿ. ಹಾಗೆ ಇಲ್ಲಿ ನೀವು ನೋಡ್ಬೋದು ಫಿಫ್ಟಿ ರುಪೀಸ್ಗೆ ಇದೆಲ್ಲ ಸರಗಳು ಫ್ರೆಂಡ್ಸ್. ನೋಡಿ, ಯಾವ್ದು ತೊಗೊಂಡ್ರು ಫಿಫ್ಟಿ ರುಪೀಸು. ಆ್ಯಕ್ಚುಲಿ ನಿಜವಾಗ್ಲೂ ವರ್ತ್ ಅಂತ ಹೇಳ್ಬೋದು, ಯಾಕೆಂದರೆ ಎಷ್ಟೊಂದು ವೆರೈಟಿ ಇದೆ. ಕಲರೆಲ್ಲ ಏನೂ ಗೊತ್ತಿಲ್ಲ, but one to one time ಅಥವಾ ಟೂ ಟೈಮ್ ವೇರ್ ಮಾಡಿದ್ರೂ ಓಕೆ ಅಲ್ವಾ, ಯಾಕಂದರೆ ಫಿಫ್ಟಿ ರುಪೀಸ್ಗೆ ಏನು ಬರುತ್ತೆ ಈಗಿನ ಕಾಲದಲ್ಲಿ. ಬಟ್ ಚೆನ್ನಾಗಿದೆ ಫಿಫ್ಟಿ ರುಪೀಸ್ಗೆ ಇದು. ನಾನು ಒಂದು ಎರಡು ಮೂರು ಕಲರಲ್ಲಿ ತೊಗೊಂಡೆ ಇದನ್ನು. ಸೊ ಸಾರಿ ಮತ್ತು ಡ್ರೆಸ್ ಮ್ಯಾಚಿಂಗೆಲ್ಲ ಆಗಿ ಹಾಕ್ಕೊಳ್ಬೋದು ಅಂತ ಅಂದ್ಬಿಟ್ಟು ನೀವಿಲ್ಲಿ ನೋಡ್ಬೋದು, ಎಲ್ಲ ಕಲರಲ್ಲೂ ಇದೆ ಇದು.
ಯಶಸ್ವಿ ಎರಡ್ ಸಾವಿರದ ಇಪ್ಪತ್ತೈದರ ಸತತ
ಎಷ್ಟಿದು?
ನೂರು ರೂಪಾಯಿ.
ಹಂಡ್ರೆಡ್.
ಹಂಡ್ರೆಡ್.
ಅವ್ರನ್ನೆಲ್ಲ ಒಂದು ಸಭಾ ಕಾರ್ಯಕ್ರಮದ ಆಶೀರ್ವಾದದ ವೇದಿಕೆಗಾಗಿ ಆಹ್ವಾನಿಸ್ತಾ ಇದ್ದೇನೆ. ಮತ್ತೆ ಈ ಒಂದು ಹಾಗೆ ಅಧ್ಯಕ್ಷತೆ ವಹಿಸಿಕೊಂಡಂತಹ ಶ್ರೀನಿವಾಸ್ ಹೆಬ್ಬಾರ್ ಅವರು, ಅವರು ಸಹ ಅಧ್ಯಕ್ಷರು, ಜೀವಜಲ ಕಾರ್ಯಚಿನ ಉದ್ಯಮಿಗಳು ಸಿರಸಿ ಶ್ರೀ ಕುಮಾರ್ ಕೆರಿಯಾಬೋರ್ಕರ್ ಅಧ್ಯಕ್ಷರು, ತಾಯಿ ಸಮಿತಿ ಅಧ್ಯಕ್ಷರು, ಬೀಜ ಬಳಗ ಎಲ್ಲ ಮಾನ್ಯರು ಯಥೇಚ್ಛ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ.
ವೇದದ ದೋಷ ಜನರಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಆ್ಯಕ್ಚುಲಿ ರಾತ್ರಿ ಇದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಇರ್ಬೋದು. ಬಟ್ ಅದೇನು ನಮ್ಗೆ ಗೊತ್ತಿಲ್ಲ ಎಷ್ಟು ಗಂಟೆವರೆಗೆ ಎಕ್ಸಾಕ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಸ್ಟೇಜ್ ಪ್ರೋಗ್ರಾಮ್ಗಳು ಕೂಡ ಈ ಕಡೆಗೆ ಕಂಟಿನ್ಯೂಸ್ ಆಗಿ ನಡೀತಾ ಇವೆ. ಹಾಗೆ ಈ ಕಡೆಗೆ ರೈಡ್ಸು ಮತ್ತು ಎಲ್ಲ ಶಾಪ್ಗಳು, ತಿಂಡಿಗಳು ಅದೆಲ್ಲ ನಡೀತಾ ಇವೆ. ಮತ್ತು ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಡೇ ಹೋದರೆ ಖಂಡಿತ ಅದನ್ನು ಕೂಡ ಪೋಸ್ಟ್ ಮಾಡ್ತೀನಿ. Thank you for watching.